ಪದ್ಮನಾಭನಗರದ ದೇವೇಗೌಡ ಪೆಟ್ರೋಲ್ ಬಂಕ್ ಬಳಿ ಪೆಟ್ರೋಲ್ ಬೆಲೆ ಏರಿಕೆ ಹಾಗೂ ಅಡುಗೆ ಅನಿಲ ಗ್ಯಾಸ್ ದರ ಏರಿಕೆ ವಿರುದ್ಧ ಕೇಂದ್ರ ಸರ್ಕಾರದ ವಿರುದ್ಧ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಯೂತ್ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಜಿಲ್ಲಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಮನೋಜ್ ಯೋಗರಾಜ್ ರವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಕಿಶೋರ್ ನಂಜೇಗೌಡರವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ರಂಜಿತ್ ರಾಜುರವರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಕಾರ್ತಿಕ್ ರವರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಉಪಾಧ್ಯಕ್ಷರಾದ ಇರ್ಫಾನ್ ರವರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಬ್ಲಾಕ್ ಅಧ್ಯಕ್ಷರಾದ ಹನುಮಂತರವರು, ಬನಶಂಕರಿ ಬ್ಲಾಕ್ ಉಪಾಧ್ಯಕ್ಷರಾದ ಅಕ್ಬರ್ ಅಲಿರವರು, ಇನ್ನು ಅನೇಕ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಈ ಪ್ರತಿಭಟನೆಗೆ ಸಹಕರಿಸಿದ 2023ರ ಕಾಂಗ್ರೆಸ್ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು, ಪದ್ಮನಾಭನಗರ ಬ್ಲಾಕ್ ಅಧ್ಯಕ್ಷರಾದ ಪವನ್ ಕುಮಾರ್ ರವರು, ಬನಶಂಕರಿ ಬ್ಲಾಕ್ ಅಧ್ಯಕ್ಷರಾದ ಮಹಮ್ಮದ್ ಅಕ್ಬರ್ ಅಲಿರವರು, ಪದ್ಮನಾಭನಗರ ಬ್ಲಾಕ್ ಅಧ್ಯಕ್ಷರಾದ ಕಾರ್ತಿಕ್ ರವರು, ಬನಶಂಕರಿ ಬ್ಲಾಕ್ ಅಧ್ಯಕ್ಷರಾದ ದೌಲತ್ ಖಾನ್ ರವರು, ಕೆ ಮಹದೇವ್ ರವರು, ನಯಾಸ್ ಪಾಷಾರವರು, ಅಂಜಲಿರವರು, ಸವಿತಾರವರು, ಮಹಮ್ಮದ್ ರಫೀರವರು, ಆಸೀಫ್ ರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರುಗಳು, ಯುವ ಕಾಂಗ್ರೆಸ್ ಕಾರ್ಯಕರ್ತರುಗಳು ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೆಲೆ ಏರಿಕೆ ಸರ್ಕಾರ.
ನಾವೆಲ್ಲ ಒಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ನಮ್ಮ ಯುವ ಕಾಂಗ್ರೆಸ್ಸಿಂದ ಎಲ್ಲ ಸೇರಿದ್ದೀವಿ. ಏನಕ್ಕಂದರೆ ನಿಮಗೆಲ್ಲ ತಿಳಿದಂತೆ ಏನು ಈ ಪೆಟ್ರೋಲ್ ಬೆಲೆ, ಈ ಗ್ಯಾಸ್ ಅನಿಲ ಬೆಲೆ ಜಾಸ್ತಿ ಮಾಡಿ ಎಲ್ಲ ಈ ಬಡ ಜನರಿಗಾಗಲಿ ಜನಗಳ ದುಪ್ಪಟ್ಟು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಈ BJP ಸರ್ಕಾರ ಈಗಿಂತ ಅಲ್ಲ, ಯಾವಾಗ ಏನೇ ಇದು ಮಾಡಿದ್ರು ಬಡವ್ರ ಮೇಲೆ ಬರೆ ಎಳೆಯುವಂಥ ಕೆಲಸನೇ ಅವ್ರು ಮಾಡೋದು. ನಿಮ್ಗೆಲ್ಲರೂ ತಿಳಿದಂಗೆ ಈ ಥರ ಎಲ್ಲ ಮಾಡ್ತಾ ಇದ್ರೆ ಬಡಪಾಯಿಗಳು ಬದುಕಕ್ಕಾಗುತ್ತಾ?
ಆಗಲ್ಲ.
ಜನಸಾಮಾನ್ಯರುಗಳು ಈಗಂತೂ ಬೇಸತ್ತೋಗಿದ್ದಾರೆ. ಮೊದಲೇ ಬೇಸಿಗೆ ಇಂದ ಆಲ್ರೆಡಿ ತತ್ತರಿಸೋಗಿದ್ದಾರೆ ಜನ. ಅದಾದ್ರೆ ಈ ಬೆಲೆಯಿಂದ ಅಂತೂ ಇನ್ನೂ ಪಾತಾಳಕ್ಕೆ ಇಳಿತಾ ಇದ್ದಾರೆ ನಮ್ಮ ಜನಗಳು. ಆದ್ರಿಂದ ದಯವಿಟ್ಟು ಎಲ್ಲ ಒಂದು ಅರ್ಥ ಮಾಡ್ಕೊಳ್ಳಿ. ಏನು ಮೋದಿಜಿ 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 ಅಂತೀವಿ, ಬರೀ ಮಾತಿನ ಪ್ರಕಾರ ಮತ್ತು ಸೋಷಿಯಲ್ ಮೀಡಿಯಾಲಿ ಮತ್ತು ಈ ಇದರಲ್ಲಿ ಹೊಟ್ಟೆ ತುಂಬಿಸೋ ಅಂತ ಕೆಲಸ ಅಷ್ಟೇ ಮಾಡ್ತಾ ಇರೋದು. ಜನಗಳು ಹೊಟ್ಟೆ ತುಂಬಿಸೋ ಕೆಲಸ ಯಾವುದೂ ಮಾಡ್ತಾ ಇಲ್ಲ. ಈ GST GST ಅಂದರು, ಪ್ರತಿ ಒಂದರಲ್ಲೂ GSTಗೆ ಬರೆ ಹೇಳಿದ್ರು. ಇವಾಗ ಅಟ್ಲೀಸ್ಟ್ ನಾವು ಏನೇ ಒಂದು ಕೆಲಸ ಮಾಡಬೇಕು, ನಾವು ಈ ಒಂದು ಯಾವುದೇ ಒಂದು ನಾವು ಮುಂದೆ ಅವತ್ತಿನ ದಿನ ದೈನಂದಿನ ಕೆಲಸಗಳಿಗೆ ನಾವೇನಾರ ಜಾಯ್ನ್ ಆಗಬೇಕು ಅಂದರೆ ನಾವು ಇವಾಗ ಗಾಡಿ ಎತ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಹೋದ್ರೇ ನಾವು ಕೆಲಸಕ್ಕೆ ಹೋಗೋಕ್ಕಾಗೋದು ಮತ್ತು ತಿಂಗಳು ಸಂಬಳ ಸಿಗೋವಂಥದ್ದು. ಆಮೇಲೆ ಪಾಪ ಮನೆ ಹೆಣ್ಮಕ್ಳು ಏನೇ ಆಗಲಿ ಅಡುಗೆ ಮಾಡೋಕ್ಕೆ ಇದಕ್ಕೆ ಅಡುಗೆ ಅನಿಲ ಅತಿ ಮುಖ್ಯವಾದ ಬೇಕಾಗಿರೋ ಅಡುಗೆ ಅನಿಲ. ಈ ಇದರಲ್ಲಿ ದಿನೇ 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 ಬೆಲೆ ಏರಿಕೆ ಮಾಡ್ಕೊಂಡು ಹೋದ್ರೆ ಏನೋ ಬದುಕಕ್ಕಾಗುತ್ತಾ?
ಕೇಂದ್ರ ಸರ್ಕಾರ ನಡವಳಿಕೆ ನೀತಿಗಳು ಎಲ್ಲ ನೋಡ್ತಾ ಇದ್ದೀರಾ ನೀವು.
ಗ್ಯಾಸ್ಗೆ ನಾನು ಫ್ರೀ ಕೊಡ್ತೀನಿ, ಆ ಗ್ಯಾಸು ಈ ಗ್ಯಾಸು ಅಂತೇಳಿ ಪ್ರತಿ ತಿಂಗಳು 15 ದಿವಸಕ್ಕೆ 100 ರೂಪಾಯಿ 200 ರೂಪಾಯಿ ಈ ಥರ ಏರಿಸ್ತಾರೆ. ಹಾಗೆ ಟೋಲ್ಗಳನ್ನ ಜಾಸ್ತಿ ಮಾಡ್ತಾರೆ, ರಾಜ್ಯ ಸರ್ಕಾರದ ಮೇಲೆ ಹಾಕ್ತಾರೆ. ಟೋಲು ಜಾಸ್ತಿ ಮಾಡಿ ಸುಮಾರು ಎಷ್ಟೇ ಟೋಲು ಕೇಂದ್ರ ಸರ್ಕಾರದ್ದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ರಾಜ್ಯ ಸರ್ಕಾರ ಮಾಡ್ತು, ಸಿದ್ದರಾಮಯ್ಯ ಮಾಡಿದ್ರು, DK Shivakumar ಮಾಡಿದ್ರು ಅಂತ ಹೇಳ್ತಾರೆ. ಹಾಗೆ ನಮ್ಮ ಈ ಗ್ಯಾಸ್ನಲ್ಲಿ ಎಷ್ಟು ಸಾರಿ ಪ್ರತಿ ಸಾರಿ ಒಂದು ತಿಂಗಳಿಗೆ ಯಾರಿಗೂ ಗೊತ್ತೇ ಇರಲ್ಲ. ಇವ್ರು ಗ್ಯಾಸ್ ಜಾಸ್ತಿ ಆಗಿರುತ್ತೆ, ಮಹಿಳೆಯರು ತಗೊಳಕ್ಕೆ ಹೋಗಾಗ ಬಿಲ್ ಕೊಡೋಕೆ ಬಂದಾಗ ಈ ಸಾರಿ 100 ರೂಪಾಯಿ ಜಾಸ್ತಿ, 50 ರೂಪಾಯಿ ಜಾಸ್ತಿ ಆಗಂತ ಇದು ಮಾಡ್ತಾರೆ. ಪೆಟ್ರೋಲ್ನ ಕೇಂದ್ರ ಸರ್ಕಾರ ಜಾಸ್ತಿ ಮಾಡುತ್ತೆ, ರಾಜ್ಯ ಸರ್ಕಾರದ ಮೇಲೆ ಸುಳ್ಳು ಹೇಳ್ತಾರೆ ರಾಜ್ಯ ಸರ್ಕಾರ ಮಾಡಿರೋದು ಅಂತ. ಅದಕ್ಕೆ ನಾವು ಪದ್ಮನಾಭನಗರ ಯುವ ಕಾಂಗ್ರೆಸ್ಸಿಂದ ಎಲ್ಲ ನಮ್ಮ ಪದ್ಮನಾಭನಗರ ಅಧ್ಯಕ್ಷರು ಕಾರ್ತಿಕ್, ಮತ್ತು ಉಪಾಧ್ಯಕ್ಷರು ಹನುಮ, ಮತ್ತು ನಮ್ಮ ರಂಜಿತು, ನಮ್ಮ ಯುವ ಕಾಂಗ್ರೆಸ್ ಮುಖಂಡರುಗಳು, ಹಾಗೆ ನಮ್ಮ ಕಿಶೋರ್ ಅವರು, ಕಿಶೋರ್ ನಂಜೇಗೌಡ ಅವರು, ಇರ್ಫಾನ್ ಅವರು, ನಾವು ಎಲ್ಲ ಪದ್ಮನಾಭನಗರ ಯುವ ಕಾಂಗ್ರೆಸ್ ಮುಖಂಡರು ಎಲ್ಲ ಸೇರಿ ಇವತ್ತು ಅದ್ರ ಬಗ್ಗೆ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಗೊತ್ತಾಗ್ತಾ ಇದೆ, ಕೇಂದ್ರ ಸರ್ಕಾರದವರು ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರು, ಸಿಲಿಂಡರ್ ಬೆಲೆ ಜಾಸ್ತಿ ಮಾಡಿದ್ರು. ಸರ್ಕಾರ ಇವರು ಬಂದು ಬಡವ್ರಿಗಿಲ್ಲ, ದುಡ್ಡಿರೋರಿಗೆ ಶ್ರೀಮಂತರಿಗೆ BJP ಸರ್ಕಾರ. ಇವರು ನೋಡಿ ಬಡವರು ಅನ್ನೋ ಕಾಳಜಿ ಇಲ್ಲ ಇವರಿಗೆ. ಇವ್ರು ಏನು ಮಾಡ್ತಾ ಇದ್ದಾರೆ, ಬೆಲೆ ಏರಿಕೆಯಿಂದ ಬಡ ಜನತೆಗೆ ತುಂಬಾನೇ ಹೊಡೆತ ಬಿದ್ದಿದೆ. ಇದೇ ಮುಂದಿನ ದಿನಗಳಲ್ಲಿ ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಆದ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ಬಹುದೊಡ್ಡ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಇದು ಇಲ್ಲಿಗೆ ನಿಲ್ಸಲ್ಲ ನಾವು. ಪ್ರತಿ ಕ್ಷೇತ್ರದಲ್ಲೂ, ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ಒಂದು ಕಡೆ ನಾವು ಮಾಡಿಕೊಂಡು ಇದನ್ನ ಮೋದಿ ಸಾಹೇಬರು ನೋಡೋ ತನಕನೂ ಈ ವಿಡಿಯೋ ಮುಟ್ಟಿಸ್ಬೇಕು. ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಏನು ಕೇಳ್ಕೊತೀವಿ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಆಗ್ತಾ ಅನ್ಯಾಯವನ್ನು ತಿಳಿಸಿ, ಅದನ್ನು ಒಳ್ಳೆ ರೀತಿಯಲ್ಲಿ ತಿಳಿಸಿ, ಕೇಂದ್ರ ಸರ್ಕಾರಕ್ಕೆ ತಲುಪೋವರೆಗೂ ತಲುಪಿಸಿ.
ಸರ್, ಇವತ್ತು ಕೇಂದ್ರ ಸರ್ಕಾರ, BJP ಕೇಂದ್ರ ಸರ್ಕಾರ ಇದೆಯಲ್ಲ, ಅವರು ಎಲ್ಲ ಥರದಲ್ಲಿ ಬೆಲೆ ಏರಿಕೆ ಮಾಡ್ತಾರೆ. ಗ್ಯಾಸ್ ಸಿಲಿಂಡರ್ ಇರಲಿ, ಮೆಟ್ರೋ ಸ್ಟೇಷನ್ ಇರಲಿ, ಹಾಗೆಯೇ ಮುಸ್ಲಿಮ್ಸ್ ವಕ್ಫ್ ಬೋರ್ಡ್ ಇರಲಿ, ಅಮೆಂಡ್ಮೆಂಟ್ ಡೀಡ್ ಇರಲಿ, ಎಲ್ಲದರ ಬಗ್ಗೆ ಎಡವಟ್ಟು ಮಾಡ್ತವ್ರೆ. ಅವ್ರ ಸರ್ಕಾರ ಏನಿದೆ ದುರುಪಯೋಗ ಮಾಡ್ತವ್ರೆ. ಅದರಿಂದ ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರದ ಯೂತ್ ಅಧ್ಯಕ್ಷರಾದ ಕಾರ್ತಿಕ್ ಅವರು, ಪದ್ಮನಾಭನಗರ ಬ್ಲಾಕ್ ಅಧ್ಯಕ್ಷರಾದ ಹನುಮ ಅವರು, ಹಾಗೆ ಕಿಶೋರ್ ಅವರು, ಹಾಗೂ ಮನೋಜ್ ಅವರು, ಬಹಳಷ್ಟು ಯೂತ್ ಅಧ್ಯಕ್ಷರುಗಳೆಲ್ಲ, ಇರ್ಫಾನ್ ಅವರು ಎಲ್ಲರೂ ಸೇರಿಕೊಂಡು ಇವತ್ತು ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಪ್ರೊಟೆಸ್ಟ್ ಮಾಡ್ತಾರೆ.
ಗ್ಯಾಸ್ ಬೆಲೆ ಆಗಿರ್ಬೋದು, ಪೆಟ್ರೋಲ್ ಬೆಲೆ ಆಗಿರ್ಬೋದು, ಆದರೆ ಅವರು ಜನಾಕ್ರೋಶ ಕಾರ್ಯಕ್ರಮ ಅಂತ ಮಾಡ್ತಾವ್ರೆ. ಆ ಯಾವ ನೈತಿಕ ಹೊಣೆಗಾರಿಕೆ ಇಟ್ಕೊಂಡು ಇವರು ಜನಾಕ್ರೋಶ ಕಾರ್ಯಕ್ರಮ ಮಾಡ್ತಾವ್ರೆ? ಈಗ ಹೋಗಿ ಅವ್ರು ಕೇಳಲಿ, ಇಡೀ ರಾಜ್ಯ ಸುತ್ತುತ್ತವ್ರೆ. ಮೊನ್ನೆ ಅಹೋರಾತ್ರ ಧರಣಿ ಮಾಡಿದ್ರು ಫ್ರೀಡಂ ಪಾರ್ಕಲ್ಲಿ. ಮಾರನೇ ದಿನ ನಾವು ಹೋದ್ರೆ ಒಬ್ಬರು ಇರಲಿಲ್ಲ. ಇವತ್ತು ರಾಜ್ಯ ಸುತ್ತುತ್ತವ್ರೆ ಅವರು. ನಮ್ಮ ಕಿಶೋರ್ ಅವ್ರು ಹೇಳ್ದಂಗೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ಪ್ರತಿಭಟನೆ ಮಾಡಬೇಕು. ಈ ರಾಜ್ಯದಲ್ಲಲ್ಲ. ಅವ್ರಿಗೆ ಯಾವುದೇ ಬಡವರ ಪರವಾದಂಥ, ಜನಪರವಾದಂಥ ಕಾಳಜಿ ಯಾವುದೂ ಇಲ್ಲ. ಬರೀ ಅವ್ರೇನಿದ್ರು ವಿಷ ಬೀಜ ಬಿತ್ಕೊಂಡು ಕೋಮುವಾದ ಮಾಡಿಕೊಂಡು ಅಧಿಕಾರಕ್ಕೆ ಬಂದವರು. ಅವರು ಯಾವುದೇ ಬಡವ್ರಿಗೆ ಯಾವುದೇ ಅಂತ ಉಪಯುಕ್ತವಾದಂಥ ಯೋಜನೆ ಯಾವುದೂ ತಂದಿಲ್ಲ. ಈಗ ನಾವು ಗೃಹಲಕ್ಷ್ಮಿ ಕೊಟ್ವಿ, ಅದನ್ನ ಡೆಲ್ಲಿಲಿ ಸೌಭಾಗ್ಯ ಲಕ್ಷ್ಮಿ ಅಂತ ಮಾಡಿ ಚುನಾವಣೆಗಿದ್ರು. ಏನೇ ಯೋಜನೆ ಕೊಟ್ಟರು ಅದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋ ಯೋಜನೆ, ಅದನ್ನ ಅವರು ಹೆಸರು ಬದಲಾಯಿಸಿ ನಮ್ಮ ಯೋಜನೆ ಅಂತ ಹೇಳ್ಕೊಂಡು ಮಾಡ್ತಾ ಇದ್ದಾರೆ. ಇವತ್ತು ಏನು ಬೆಲೆ ಏರಿಕೆ ಮಾಡಿದ್ದಾರೆ, ಇದು ಹೀಗೆ ಕಮ್ಮಿ ಮಾಡಲಿಲ್ಲ ಅಂತಂದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡರು ಅವತ್ತೇ ಕರೆ ಕೊಟ್ಟಿದ್ರು. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಒಂದೊಂದು ಹೋರಾಟ ನಡಿಬೇಕು ಅಂತ.
ಇವತ್ತಿನ ದಿನ ನಿಮಗೆಲ್ಲ ಗೊತ್ತಿದೆ, ಬಿಜೆಪಿ ಸರ್ಕಾರದವ್ರು ಏನು ಜನಾಕ್ರೋಶ ಅಂತ ಮಾಡ್ತಾ ಇದ್ದಾರೆ. ಅದು ಅವರ ಕೇಂದ್ರ ಸರ್ಕಾರದ ವಿರುದ್ಧ ಅವರೇ ಮಾಡೋ ಥರ ಇದಾಗಿದೆ. ಅವ್ರ ಕೇಂದ್ರ ಸರ್ಕಾರ ಪೆಟ್ರೋಲ್ ಪ್ರೈಸ್ ಹೈಕ್ ಮಾಡ್ತಾ ಇದೆ, ಗ್ಯಾಸ್ ಪ್ರೈಸ್ ಹೈಕ್ ಮಾಡ್ತಾ ಇದೆ. ಅವ್ರ ಸರ್ಕಾರದ ವಿರುದ್ಧ ಅವರೇ ಜನರ ಆಕ್ರೋಶನ ಏನು ತಿಳ್ಕೊಳ್ಳೋಕ್ಕೋಸ್ಕರ ಪಾಪ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಕ್ಷೇತ್ರದ MLA ಆಗಿರೋ ಆರ್ ಅಶೋಕ್ ಅವರು ಇಡೀ ರಾಜ್ಯ ಸುತ್ತಾ ಇದ್ದಾರೆ. ಫಸ್ಟು ದಯವಿಟ್ಟು ಹೇಳೋದು ಅವ್ರಿಗೆ ಒಂದೇ ಮಾತು, ನಿಮ್ಮ ಕೇಂದ್ರ ಸರ್ಕಾರದ ಮಂತ್ರಿಗಳು ಏನಿದ್ದಾರೆ, ನಮ್ಮ ಕರ್ನಾಟಕದಿಂದ ಆಯ್ದೋದು MPಗಳೆಲ್ಲರೂ ಇರ್ಬೋದು, ಒಂದು ಮಾತು ತಿಳಿಸಿ, ಜನಸಾಮಾನ್ಯರ ಬಗ್ಗೆ ತಿಳಿಸಿ. ನಿಮ್ಮ ಹತ್ರ ಎಲ್ಲ ದುಡ್ಡಿದೆ ಸರ್, ಮಧ್ಯಮ ವರ್ಗದವ್ರಿಗೆ, ಬಡವ್ರಿಗೆ ಒಂದು 50 ರೂಪಾಯಿ ಉಳಿದ್ರು ಅವ್ರ ದಿನದ ಏನೋ ಒಂದು ಇದಾಗುತ್ತೆ. ನಮ್ಮ ರಾಜ್ಯ ಸರ್ಕಾರ ಏನು ಕೊಡ್ತಾ ಇದೆ ಗ್ಯಾರಂಟಿಯಿಂದ ಎಷ್ಟೋ ಕುಟುಂಬಗಳು ಬದುಕ್ತಾ ಇದೆ. ಬಟ್ ನೀವು ಮಾಡ್ತಿರೋ ಪ್ರೈಸ್ ಹೈಕಿಂದ ಆ ದುಡ್ಡನ್ನೆಲ್ಲ ತಗೊಂಡೋಗಿ ಅವರು ಆ ಗ್ಯಾಸ್ ಪರ್ಚೇಸ್ ಮಾಡೋದಿರ್ಬೋದು, ದಿನನಿತ್ಯ ವಸ್ತುಗಳು ನೀವೇನು ಬೆಲೆ ಏರಿಕೆ ಮಾಡ್ತಾ ಇದ್ದೀರೋ ಅದು ಪ್ರತಿಯೊಬ್ಬ ಮಧ್ಯಮ ವರ್ಗದವ್ರಿಗೆ, ಬಡ ವರ್ಗದ, ಕೆಳವರ್ಗದ ಜನರಿಗೆ ತುಂಬ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನ ಅರ್ಥ ಮಾಡಿಸಿ, ಜನಾಕ್ರೋಶ ಇಲ್ಲಿ ಮಾಡೋದು ಬೇಡ. ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಹೋಗಿ ನಿಮ್ಮ ಮೋದಿ ಅವ್ರ ಹತ್ರ, ಅಮಿತ್ ಶಾ ಅವ್ರ ಹತ್ರ, ನಿಮ್ಮ ಸೆಂಟ್ರಲ್ ಕ್ಯಾಬಿನೆಟ್ ಏನಿದ್ದಾರೆ ಅವ್ರ ಹತ್ರ ತೋರಿಸಿದ್ರೆ ತುಂಬ ಉಪಯೋಗ ಆಗುತ್ತೆ ನಮ್ಮ ರಾಜ್ಯಕ್ಕೆ. ಅದನ್ನ ಮಾಡೋದ್ರಿಂದ ತುಂಬ ಇದಾಗುತ್ತೆ. ದಯವಿಟ್ಟು ಅದನ್ನ ಮಾಡಿ. ಅದ್ಬಿಟ್ಟು ಅಲ್ಲೆಲ್ಲೋ ರಾಜ್ಯ ಸುತ್ತಕೊಂಡು ಇದು ಮಾಡೋದ್ರಿಂದ ಏನೂ ಅರ್ಥ ಇಲ್ಲ. ದಯವಿಟ್ಟು ಡೆಲ್ಲಿಗೆ ಹೋಗಿ, ಇಲ್ಲಿಂದ ಅದೇ ಪಾದಯಾತ್ರೆಯಲ್ಲಿ ನೀವೇನು ಜನಾಕ್ರೋಶ ಮಾಡ್ತಾ ಇದ್ದಾರೆ ಡೆಲ್ಲಿ ತನಕ ಮಾಡಿ, ಕಮ್ಮಿ ಮಾಡಕ್ಕೆ ಹೇಳಿ. ದಯವಿಟ್ಟು ಇದೊಂದು ರಿಕ್ವೆಸ್ಟ್ ಮಾಡ್ತೀವಿ ಪದ್ಮನಾಭನಗರ ಯೂತ್ ಕಾಂಗ್ರೆಸ್ ವತಿಯಿಂದ. ಇವತ್ತು ನಾವು ಪ್ರೊಟೆಸ್ಟ್ ಮಾಡಿದ್ದು ಅದೇ ಇದ್ದಕ್ಕೆ. ದಯವಿಟ್ಟು ಇದೇ ರೀತಿ ಹಿಂಗೆ ಬೆಲೆ ಏರಿಕೆ ಮಾಡ್ತಾ ಇದ್ರೆ ಈ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ್ರ ನೇತೃತ್ವದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕೇಂದ್ರೀಯ ಸರ್ಕಾರ ಸಿಲಿಂಡ್ರು ಜಾಸ್ತಿ ಮಾಡಿದೆ 50 ರೂಪಾಯಿ. ನಮ್ಮ ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತಾಯಿದೆ. ರಾಜ್ಯ ಸರ್ಕಾರ ಇವತ್ತೇನು ಯೋಜನೆಗಳಿಗೂ ಬಡವ್ರು ಕೊಡ್ತಾ ಇರೋದ್ರಿಂದ ಬೆಲೆ ಏರಿಕೆ ಮಾಡಿರ್ಬೋದು. ಇವತ್ತು ಅನ್ನ ಭಾಗ್ಯ, ಒಂದು ಬಡವನಿಗೆ 10 ಕೆಜಿ ಅಕ್ಕಿ, 40 ಕೆಜಿ ಅಕ್ಕಿನಿಂದ ಒಂದು ಕುಟುಂಬ ಸಂಸಾರ ನಡೀತದೆ. ಇವರು 50 ರೂಪಾಯಿ ಜಾಸ್ತಿ ಮಾಡಿದ್ರೆ ಕೂಲಿ ಕಾರ್ಮಿಕ ಒಂದು ಬಡವ ಬೀದಿಯಲ್ಲಿ ತಿನ್ನೋ ಒಂದು ಹೊಟ್ಟೆ ಒಂದಿನ ಹೊಟ್ಟೆಗೆ ಹೊಡಿತಿದ್ದಾರೆ ಇವರು. ಇವ್ರ ಮನ್ಸಿಗೆ ಬಂದಂಗೆ ಮಾಡಂಗಿಲ್ಲ. ಇದು ಬಡವರು, ರೈತರು ಎಲ್ಲರದು ಇದು ಇಸ್ಕೊಂಡು ತೊಗೊಂಡು ಮಾಡಬೇಕು. ಇಲ್ಲಾಂದರೆ ಮುಂದೆ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಹೋರಾಟ ಮಾಡ್ತೀರಿ.